ರಾಜ್ಯ ಮಟ್ಟದ ಭಾರ ಎತ್ತುವ ಸ್ಪರ್ಧೆಯ ಒಂದು ನೂರ ಹತ್ತು ಕೆಜಿ ಕೆಟಗರಿಯಲ್ಲಿ ಸೀನಿಯರ್ ಮತ್ತು ಜೂನಿಯರ್ ವಿಭಾಗಗಳಲ್ಲಿ ಎರಡು ಚಿನ್ನದ ಪದಕಗಳನ್ನು ಕಂಗೊಳಿಸಿ ನಮ್ಮ ಪ್ರದೇಶಕ್ಕೆ ಗೌರವ ತಂದಿರುವ ಈ ಸಾಧನೆ ನಿಜಕ್ಕೂ ಪ್ರಶಂಸನೀಯ. ಪರವೂರಿನಿಂದ ಬಂದು ಸುಬ್ರಹ್ಮಣ್ಯದಲ್ಲಿ ನೆಲೆಯೂರಿ ತಮ್ಮ ಶ್ರಮ ಮತ್ತು ತ್ಯಾಗದಿಂದ ಸಮಾಜಕ್ಕೆ ಹತ್ತಿರವಾದ ಡಾಕ್ಟರ್ ರವಿ ಕಕ್ಕೆಪದವು ಅವರ ಸುಪುತ್ರ ಗಣೇಶ್ ಅವರು ಆರನೇ ತರಗತಿಯಲ್ಲಿರುವಾಗಲೇ ಸ್ವಾವಲಂಬನೆ ಕಡೆಗೆ ಮೊದಲ ಹೆಜ್ಜೆಚ್ಚಿದ್ದವರು. ಬಿಡುವಿನ ಸಂದರ್ಭಗಳಲ್ಲಿ ವಾಹನ ತೊಳೆಯುವುದು, ಚಹಾ ಮಾರಾಟ ಇವುಗಳನ್ನೆಲ್ಲ ತನ್ನ ಶಿಕ್ಷಣದ ಜೊತೆ ಸಮನ್ವಯಗೊಳಿಸಿಕೊಂಡು ದುಡಿಯುತ್ತಾ ಬೆಳೆದವರು. ಸ್ವಯಂ ಆಸಕ್ತಿಯಿಂದ ಭಾರ ಎತ್ತುವ ಕ್ರೀಡೆಗೆ ಪ್ರವೇಶಿಸಿ ನಿಧಾನವಾಗಿ ಪ್ರಗತಿ ಪಂಕ್ತಿಯತ್ತ ಪಯಣ ಮುಂದುವರಿಸಿದರು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಕುಮಾರಸ್ವಾಮಿ ಶಾಲೆಯಲ್ಲಿ ಪೂರ್ಣಗೊಳಿಸಿ ಆಳ್ವಾಸ್ ಕಾಲೇಜಿನಲ್ಲಿ ಪದವಿ ಪೂರ್ವ ಹಾಗೂ ಪದವಿ ವ್ಯಾಸಂಗದೊಂದಿಗೆ ವೈಟ್ಲಿಫ್ಟಿಂಗ್ನಲ್ಲಿ ತಮ್ಮ ಅದ್ಭುತ ಪ್ರತಿಭೆಯನ್ನು ತೋರಿದರು. ಸಮೀಪದಲ್ಲಿ ಸುಳ್ಯದಲ್ಲಿ ನವೆಂಬರ್ ಎಂಟು, ಒಂಬತ್ತು, ಹತ್ತು ರಂದು ನಡೆದ ರಾಜ್ಯ ಮಟ್ಟದ ವೈಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಒಟ್ಟು ಇನ್ನೂರ ಅರವತ್ತು ಕೆಜಿ ಭಾರ ಎತ್ತಿ ಸೀನಿಯರ್ ಮತ್ತು ಜೂನಿಯರ್ ವಿಭಾಗಗಳಲ್ಲೂ ಚಿನ್ನದ ಪದಕಗಳನ್ನು ಗೆದ್ದು ತಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಪಡೆದಿದ್ದಾರೆ. ಮುಂದೆ ನಡೆಯಲಿರುವ ವಿಶ್ವವಿದ್ಯಾನಿಲಯ ಮಟ್ಟದ ವೈಟ್ ಲಿಫ್ಟಿಂಗ್ ಸ್ಪರ್ಧೆಗಳಲ್ಲಿ ಮತ್ತಷ್ಟು ಸಾಧನೆ ಮಾಡಿ ರಾಷ್ಟ್ರಮಟ್ಟದಲ್ಲಿ ತಮ್ಮ ಹೆಸರನ್ನು ಒಳಗೊಳ್ಳುವಂತಾಗಲೆಂದು ಹಾರೈಸುತ್ತೇವೆ.
ಗಣೇಶ್ ರವರಿಗೆ ಶುಭ ಹಾರೈಸಿದವರು ವೆಂಕಟೇಶ್ ಎಚ್ಎಲ್ ಅಧ್ಯಕ್ಷರು ಸುಬ್ರಹ್ಮಣ್ಯ, ರವೀಂದ್ರ ಕುಮಾರ್ ರುದ್ರಪಾದ ಅಧ್ಯಕ್ಷರು, ಚಂದ್ರಶೇಖರ ನಾಯರ್ ಸಂಚಾಲಕರು ಅನುಗ್ರಹ ಎಜುಕೇಷನ್ ಟ್ರಸ್ಟ್, ಗೋಪಾಲ ಎಣ್ಣೆಮಜಲು ಅಕ್ಷಯ ಬಜಾರ್, ದಾಮೋದರ ಗುರುಸ್ವಾಮಿ, ಪ್ರಭಾಕರ ಪಡ್ರೆ, ಕೃಷ್ಣ ಕುಮಾರ್ ಬಾಳುಗೋಡು, ಪ್ರಸಾದ್ ನೂಚಿಲ, ಸುಶಾಂತ್ ಸವಣೂರು, ಏಕಲವ್ಯ ಪುಂಜಾಲಕಟ್ಟೆ, ರವಿ ಪ್ರಕಾಶ್ ಬಳ್ಳಡ್ಕ, ಜಗನ್ನಾಥ ಪೂಜಾರಿ, ಜಗನ್ನಾಥ ಸಾಲ್ಯಾನ್, ವಿನಯ ವೇಣೂರು, ಕಾರ್ತಿಕ್ ದೇವರಗದ್ದೆ, ಮೋಹನದಾಸ್ ರೈ, ಉದಯ ಕುಮಾರ್ ಶೆಟ್ಟಿ, ಪ್ರಕಾಶ್ ಕುಂದಾಪುರ, ಯೋಗಣ್ಣ ಎಂಎಸ್, ಜೆಸ್ಐ ಸೆನ್ ರವಿ ಕಕ್ಕೆಪದವು ಬಿಲ್ಡಿಂಗ್ ಕಾಂಟ್ರಾಕ್ಟರ್, ಆರ್ಯಭಟ ರಾಷ್ಟ್ರ ಪ್ರಶಸ್ತಿ, ಸ್ವಸ್ತಿ ಶ್ರೀ ರಾಜ್ಯ ಪ್ರಶಸ್ತಿ, ಜೆಸ್ಐ ಬೆಸ್ಟ್ ಬಿಸಿನೆಸ್ಮೆನ್ ಅವಾರ್ಡ್ ಪುರಸ್ಕೃತರು ಶ್ರೀಮತಿ ಗೀತಾ ರವಿ ಕಕ್ಕೆಪದವು, ಕಾರ್ತಿಕ್, ಕೌಶಿಕ್, ಷಣ್ಮುಖ, ಬೇಬಿ ಅಮೃತಲಕ್ಷ್ಮಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಶುಭ ಹಾರೈಸಿದ್ದಾರೆ.